Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಹಬ್ಬದ ಪ್ರಯುಕ್ತ ಇವತ್ತು ನಾನು ನಿಮಗೆ ದೀಪಾವಳಿ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆ ಜೊತೆಯಲ್ಲಿ ಬಲಿಪಾಡ್ಯಮಿ ಪೂಜೆಯ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ಧನತ್ರಯೋದಶಿ, ಅದರ ಜೊತೆಯಲ್ಲಿ ನರಕ ಚತುರ್ದಶಿ ಅಂದರೆ ನೀರು ತುಂಬು ಹಬ್ಬದ ಬಗ್ಗೆ ಈಗಾಗಲೇ ಶುಭ ಮುಹೂರ್ತ, ಅದರ ಪೂಜಾ ವಿಧಾನ ಪ್ರತಿಯೊಂದರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಒಂದು ಸ್ಟೆಪ್ ಬೈ ಸ್ಟೆಪ್, ಒಂದರ ನಂತರ ಒಂದು ನಾನು ನಿಮಗೆ ವಿಷಯಗಳನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೇನೆ. ಈಗ ಬನ್ನಿ ನಾವು ಶುಭ ಮುಹೂರ್ತಗಳನ್ನು ತಿಳಿದುಕೊಳ್ಳೋಣಂತೆ. ಮೊದಲು ನಾವು ತಿಥಿಯ ತಿಳ್ಕೊಂಡು ತಿಥಿ ನಂತರದಲ್ಲಿ ನಾವು ಶುಭ ಮುಹೂರ್ತಗಳನ್ನು ತಿಳಿದುಕೊಳ್ಳೋಣಂತೆ. ಈಗ ನಮಗೆ ತಿಥಿ ಪ್ರಾರಂಭವಾಗುವಂಥದ್ದು ಇಪ್ಪತ್ತನೆಯ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಈ ದೀಪಾವಳಿ ಅಮಾವಾಸ್ಯೆಯು ಪ್ರಾರಂಭವಾಗುವಂಥದ್ದು. ಇಪ್ಪತ್ತ ಒಂದನೆಯ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಮಗೆ ದೀಪಾವಳಿ ಅಮಾವಾಸ್ಯೆಯು ಮುಕ್ತಾಯವಾಗುತ್ತದೆ. ಈಗ ನಾವು ಅಂದು ಏನು ಮಾಡ್ತೇವೆ ಅಂತಂದರೆ ಸೋಮವಾರ ಸಂಜೆನೂ ಕೂಡ ಪೂಜೆ ಮಾಡ್ತೇವೆ. ಅಂದರೆ ಈಗ ವ್ಯಾಪಾರ ಸ್ಥಳಗಳಲ್ಲಿ ಪೂಜೆ ಮಾಡುವಂಥವರು ತುಂಬ ಜನ ಅಮಾವಾಸ್ಯೆಯಲ್ಲೇ ಸಂಜೆ ಧನಲಕ್ಷ್ಮಿ ಪೂಜೆ, ದೀಪಾವಳಿ ಅಮಾವಾಸ್ಯೆ ಅಂತಂದ್ರೆ ಸಂಜೆ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತಾರೆ. ಅವರು ಈ ಪೂಜೆ ಮಾಡುವಂಥವ್ರಿಗೂ ಕೂಡ ಸಮಯ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಮಂಗಳವಾರ ಬೆಳಗ್ಗೆ ಪೂಜೆ ಮಾಡುವಂಥವ್ರಿಗೂ ಕೂಡ ನಾನು ಈಗ ಸಮಯ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈಗ ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷದ ನಂತರದಲ್ಲಿ ನಮಗೆ ಈ ಒಂದು ದೀಪಾವಳಿ ಅಮಾವಾಸ್ಯೆ ಪ್ರಾರಂಭವಾಗೋದ್ರಿಂದ ನಾವು ಲಕ್ಷ್ಮೀ ಪೂಜೆ ಪ್ರಾರಂಭ ಮಾಡುವಂಥ ಸಮಯ ಗೋಧೂಳಿ ಮುಹೂರ್ತ. ಇದು ತುಂಬಾನೇ ಶುಭವಾಗುವಂಥದ್ದು. ಈ ಒಂದು ಸಮಯ ಅಂತ ಬಂದಾಗ ಸಂಜೆ ಐದು ಗಂಟೆ ಐವತ್ತ ಎಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ ಎರಡು ನಿಮಿಷದವರೆಗೂ ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ಒಂದು ದೀಪ ಹಚ್ಚಿಬಿಡಿ. ನಂತರದಲ್ಲಿ ನೀವು ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು, ಅಥವಾ ನೀವು ಆ ಒಂದು ಸಮಯದಲ್ಲೇ ಪೂಜೆಯನ್ನು ಕೂಡ ಮುಕ್ತಾಯ ಮಾಡಿಕೊಳ್ಳಬಹುದು. ಯಾಕಂದ್ರೆ ನಮಗೆ ಬೆಳಗ್ಗೆಲ್ಲ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಎಲ್ಲವನ್ನು ಶುದ್ಧಿ ಮಾಡಿಕೊಂಡು ಹೂವು ಎಲ್ಲವನ್ನು ಕೂಡ ನಾವು ಸಿದ್ಧತೆ ಮಾಡಿಟ್ಕೊಂಡಿರ್ತೇವೆ. ಈಗ ನಾನು ತಿಳಿಸಿರುವಂಥ ಸಮಯ ಗೋಧೂಳಿ ಸಮಯ ಸಂಜೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷ. ಆ ಒಂದು ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಅದರ ನಂತರದ ಸಮಯ ಅಂತ ಬಂದಾಗ ರಾತ್ರಿ ಎಂಟು ಗಂಟೆ ಹದಿನೇಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ ಮೂರು ನಿಮಿಷ ತುಂಬಾನೇ ಒಳ್ಳೆಯ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ನೋಡಿ, ನಾವು ಸೋಮವಾರ ಸಂಜೆ ಪೂ ಪೂಜೆ ಮಾಡುವಂಥವ್ರಿಗೆ ಎರಡು ಮುಹೂರ್ತಗಳನ್ನ ನಾವು ತಿಳಿದುಕೊಂಡ್ವಿ. ಈಗ ಮಂಗಳವಾರ ಬೆಳಗ್ಗೆ ನೀವು ಲಕ್ಷ್ಮೀ ಪೂಜೆ ಮಾಡುವಂಥವರು ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷ ತುಂಬ ಸೂಕ್ತವಾದ ಸಮಯ. ಆ ಒಂದು ಸಮಯದಲ್ಲಿ ನೀವು ಲಕ್ಷ್ಮೀ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರದ ಸಮಯ ಅಂತ ಬಂದಾಗ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಎಂಟು ಗಂಟೆ ಐದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಲಕ್ಷ್ಮೀ ಕಳಸವನ್ನಿಟ್ಟು ಪೂಜೆ ಮಾಡಿಕೊಳ್ಳಬಹುದು. ಅವೆರಡೂ ಸಮಯ ತಪ್ಪಿದ್ದಲ್ಲಿ ಅಭಿಜಿನ್ ಮುಹೂರ್ತ, ಅದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು.
ನೋಡಿ, ಈ ಮೂರು ಮುಹೂರ್ತದಲ್ಲಿ ಮಂಗಳವಾರ ಬೆಳಗ್ಗೆ ನೀವು ಪೂಜೆ ಮಾಡಿಕೊಳ್ಳಬಹುದು. ಈಗ ನಂತರದ ಗೋಧೂಳಿ ಸಮಯ ತಿಳಿಸ್ಕೋಬೇಕು ಅಂತಂದ್ರೆ ನೀವು ಏನಾಗುತ್ತೆ ಅಂದರೆ ಸಂಜೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆಲ್ಲ ನಮಗೆ ಅಮಾವಾಸ್ಯೆ ಮುಗಿದು ಬಲಿಪಾಡ್ಯಮಿಯು ಕೂಡ ಪ್ರಾರಂಭವಾಗುತ್ತದೆ. ಬಲಿಪಾಡ್ಯಮಿ ಅಂತ ಬಂದಾಗ ನಾವು ಬುಧವಾರ ಬೆಳಗ್ಗೆನೆ ನಾವು ಲಕ್ಷ್ಮೀ ಪೂಜೆ ಮಾಡ್ಕೊಳ್ತೇವೆ. ಹಾಗಾಗಿ ಮಂಗಳವಾರ ಸಾಯಂಕಾಲ ನಿಮಗೆ ಗೋಧೂಳಿ ಸಮಯವನ್ನು ಕೂಡ ತಿಳಿಸ್ಕೊಡ್ತೇನೆ. ನೀವು ಈಗ ಮಂಗಳವಾರ ಬೆಳಗ್ಗೆ ನೀವು ಪೂಜೆ ಮಾಡ್ಕೊಂಡಿರ್ತೀರಲ್ಲ, ಆಗ ನೀವು ಏನು ಮಾಡ್ಬೋದು ಅಂದರೆ ಮಂಗಳವಾರ ರಾತ್ರಿ ಸಮಯದಲ್ಲಿ ನಾನು ಏನು ಒಂದು ಸಮಯ ತಿಳಿಸ್ಕೊಡ್ತಾ ಇರ್ತೀನಿ, ಆ ಒಂದು ಸಮಯದಲ್ಲಿ ನೀವು ಕೆಂಪಾರತಿಯನ್ನು ಸಹ ನೀವು ಮಾಡಿಕೊಳ್ಳಬಹುದು. ಈ ಗೋಧೂಳಿ ಸಮಯ ಅಂತ ಬಂದಾಗ ಸಂಜೆ ಐದು ಗಂಟೆ ಐವತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷವಿದೆ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಮಗೆ ಅಮಾವಾಸ್ಯೆ ಮುಗಿದು ಬಲಿಪಾಡ್ಯಮಿ ಪ್ರಾರಂಭವಾಗುತ್ತದೆ. ಈಗ ನಾನು ಗೋಧೂಳಿ ಸಮಯ ಏನು ಹೇಳ್ತಿದ್ದೇನೋ ಅದು ಬಲಿಪಾಡ್ಯಮಿಗೆ ಅದು ಸಂಬಂಧಪಟ್ಟಂತ ಟೈಮ್ ಆಗಿರುತ್ತದೆ. ಹಾಗೆ ರಾತ್ರಿ ಸಮಯ ಅಂತ ಬಂದಾಗ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷ ಸಮಯವಿರುತ್ತದೆ. ರಾತ್ರಿ ಎನ್ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷದ ನಂತರದಲ್ಲಿ ನೀವು ಒಂದು ಕೆಂಪಾರತಿಯನ್ನು ಮಾಡಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಬಹುದು. ಆದರೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ವಿಸರ್ಜನೆ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಈಗ ನೋಡಿ, ನಾವು ಬಹುಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು, ತುಂಬ ಜನ ಪೂಜೆ ಮಾಡುವಂಥದ್ದು ಬುಧವಾರನೇ. ಅಂದರೆ ಬಲಿಪಾಡ್ಯಮಿ ದಿವಸನೇ ತುಂಬ ಜನ ಮಾಡ್ತಾರೆ. ಅಮಾವಾಸ್ಯೆ ದಿವಸ ಸರಳವಾಗಿ ಪೂಜೆ ಮಾಡಿಕೊಂಡು ಬಲಿಪಾಡ್ಯಮಿ ದಿವಸ ಲಕ್ಷ್ಮೀ ಕಳಸವನ್ನಿಟ್ಟು ಪೂಜೆ ಮಾಡ್ತಾರೆ. ಅವರು ಯಾವ ರೀತಿ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದ್ರೆ, ಈಗ ನೋಡಿ, ಬಲಿಪಾಡ್ಯಮಿ ನಮಗೆ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂದನೆಯ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷದಿಂದ ಪ್ರಾರಂಭವಾಗಿರುವಂಥದ್ದು ಇಪ್ಪತ್ತೆರಡನೇ ತಾರೀಕು ಬುಧವಾರ ರಾತ್ರಿ ಎಂಟು ಗಂಟೆ ಹದಿನೇಳು ನಿಮಿಷದವರೆಗೂ ಇರ್ತದೆ. ಹಾಗೆಯೇ ಅವತ್ತಿನ ದಿವಸ ನಾವು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಅಭ್ಯಂಜನ ಸ್ನಾನ ಮಾಡ್ತೇವೆ, ಬಲಿಪಾಡ್ಯಮಿ ಲಕ್ಷ್ಮೀ ಪೂಜೆ ಮಾಡ್ತೇವೆ, ಗೋವರ್ಧನ ಪೂಜೆನೂ ಸಹ ಮಾಡ್ತೇವೆ. ನೋಡಿ, ಬುಧವಾರ ಬಲಿಪಾಡ್ಯಮಿ ಪೂಜೆಯ ಸಮಯ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ, ಇದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯ ಸಮಯ. ಇದಕ್ಕೆ ನಾವು ಮುಹೂರ್ತನೇ ನೋಡೋದು ಬೇಡ, ಯಾಕಂದ್ರೆ ನಾವು ಏನೇ ಒಂದು ಪೂಜೆ ಮಾಡಿದ್ರು ಕೂಡ ದುಪ್ಪಟ್ಟು ಫಲ ಸಿಗುವಂತ ಸಮಯವಾಗಿರುತ್ತದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಲಕ್ಷ್ಮೀ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ನಂತರದ ಸಮಯ ಅಂತ ಬಂದಾಗ ಬೆಳಿಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಎಂಟು ಗಂಟೆ ಒಂದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಲಕ್ಷ್ಮೀ ಕಳಸವನ್ನು ಇಡ್ಬೋದು. ಇನ್ನು ಮಧ್ಯಾಹ್ನದ ಸಮಯ ಅಂತ ಬಂದಾಗ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಎರಡು ಗಂಟೆ ಹದಿಮೂರು ನಿಮಿಷವಾಗಿರುತ್ತದೆ. ಮತ್ತೆ ಗೋಧೂಳಿ ಸಮಯ ಸಾಯಂಕಾಲ ಐದು ಗಂಟೆ ಐವತ್ತೇಳು ನಿಮಿಷದಿಂದ ಏಳು ಗಂಟೆ ಹತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಸಾಯಂಕಾಲ ಪೂಜೆ ಮಾಡುವಂಥವರು ಈ ಸಮಯದಲ್ಲಿ ಪೂಜೆ ಮಾಡಿಕೊಳ್ಳಬಹುದು. ಇನ್ನು ರಾತ್ರಿ ಸಮಯ ಅಂತ ಬಂದಾಗ ರಾತ್ರಿ ಎಂಟು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷವರೆಗೂ ನಮಗೆ ಸಮಯವಿರುತ್ತದೆ. ಈ ಸಮಯದಲ್ಲಿ ನಮಗೆ ಕಳಸ ಸ್ಥಾಪನೆ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಇದು ಮುಕ್ತಾಯದ ಸಮಯವಾಗಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕೆಂಪಾರತಿಯನ್ನು ಮಾಡಿಕೊಳ್ಳಬಹುದು. ಅದು ಅಲ್ಲದೆ ಎಂಟು ಗಂಟೆ ಹದಿನೇಳು ನಿಮಿಷಕ್ಕೆಲ್ಲ ನಮಗೆ ಬಲಿಪಾಡ್ಯಮಿ ಮುಗಿದು ಯಮದ್ವಿತೀಯ ಪ್ರಾರಂಭವಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಎಂಟು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ ಏನಿದೆಯೋ ಆ ಒಂದು ಸಮಯದಲ್ಲಿ ನೀವು ದೇವರಿಗೆ ಕೆಂಪಾರತಿಯನ್ನು ಮಾಡಿ ಪೂಜೆ ಮುಕ್ತಾಯ ಮಾಡಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ಕೂಡ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಪೂಜೆಯ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಟಿದ್ದೇನೆ. ಪೂಜಾ ವಿಧಾನ ಈಗಾಗಲೇ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಇವತ್ತಿನ ಸಂಜೆಯ ಸಮಯದಲ್ಲಿ ನಾನು ನಿಮಗೆ ಅಭ್ಯಂಜನ ಸ್ನಾನದ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೇನೆ. ಮತ್ತು ಅದರ ಮುಹೂರ್ತ, ಅದರ ಜೊತೆಯಲ್ಲಿ ಯಾವೆಲ್ಲ ಎಣ್ಣೆಗಳನ್ನು ಬಳಸಬೇಕನ್ನೋದ್ರ ಬಗ್ಗೆ ಕೂಡ ನಾನು ಇವತ್ತಿನ ಸಂಜೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆ ಒಂದು ವಿಡಿಯೋವನ್ನು ಕೂಡ ನೋಡಿ ನೀವು ಅಭ್ಯಂಜನ ಸ್ನಾನವನ್ನು ಮಾಡಿಕೊಳ್ಳಬಹುದು. ಸಮಯ ತುಂಬ ಕಡಿಮೆ ಇರೋದ್ರಿಂದ ಆದಷ್ಟು ಎರಡು ಮೂರು ವಿಡಿಯೋದ ಮೂಲಕ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಎಲ್ಲರೂ ಕೂಡ ಉಪಯುಕ್ತವಾಗಿದೆ ಅಂತೇಳಿ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.